Desi washing machine.
ಇದನ್ನ ನಾವು ಬೆಣ್ಣೆ ತೆಗಿಯಕ್ಕೆ ಯೂಸ್ ಮಾಡ್ತಿದ್ವಿ.
ಖಂಡಿತ ದೇಸಿ ವಾಷಿಂಗ್ ಮಿಷಿನ್ ಅದು ಸಾಧ್ಯ.
ಆಗುತ್ತಾ ಇಲ್ವಾ ಅಂತ ಟ್ರೈ ಮಾಡಿದ್ವಿ ಅಷ್ಟೇ. ನಾವು 3 ವರ್ಷದಿಂದ ಅವಾಗೆಲ್ಲ ಮೊದಲೆಲ್ಲ ಕೈಲಿ ತೆಗಿತಿದ್ವಿ. ಇದನ್ನ ಬಂದ್ಮೇಲೆ ನಾವು ಇವಾಗ ಮಾಮ್ ಇದ್ರಲ್ಲೇ ತೆಗಿತಿದ್ವಿ ಸರ್. 3 ವರ್ಷ ಆಯ್ತು ಸರ್. ನಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ತೀವಿ, ಮಿಕ್ಕಿದ್ನ ಸೇಲ್ ಮಾಡ್ತೀವಿ ಸರ್. 150 ಅಂದ್ರೆ ಹಳ್ಳಿ ಕಡೆ ಗೊತ್ತಲ್ಲ ಸರ್, ಸೇರ್ ಲೆಕ್ಕ 4 ಸೇರ್ ಹತ್ರ ಬರುತ್ತೆ.
4 ಸೇರ್.
3 ಲೀಟರ್ ಮೊಸರು ಬೀಳುತ್ತೆ, 2 ಲೀಟರ್ ವಾಟರ್ ಬೀಳುತ್ತೆ ಅಷ್ಟೇ. 20 ನಿಮಿಷ ಒಳಗಡೆ ಆಗೋಗುತ್ತೆ.
ಆಮೇಲೆ ಆ ಉಳ್ಕೊಂಡಿರ್ತಾರೆ ಒಳಗಡೆ ಮಜ್ಜಿಗೆ, ಅದೇನ್ ಮಾಡ್ತೀರಾ?
ಸರ್? ಇದು ಮಜ್ಜಿಗೆನ ಯೂಸ್ ಮಾಡ್ಕೊಂಡು ಅಕ್ಕಪಕ್ಕದವ್ರು ಕೇಳ್ತಾರೆ, ಬಿಡ್ತೀವಿ ಸರ್. ಸರ್, ಒಳಗಡೆ ಎಲ್ಲ ಬಿಸಿನೀರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಡ್ರೈ ಮಾಡಿ, ಈ ಡ್ರೈ ಆಗಿರುತ್ತಲ್ಲ ಜಾಗ, ಅದು ಎತ್ತಿಟ್ಕೊಂಡ್ರೆ ಸಾಕು.
ನೋಡಿ ಗ್ರಾಹಕರೇ, ಈ ವಾಷಿಂಗ್ ಮಿಷಿನ್ ಇದೆಲ್ಲ ಎಷ್ಟು ನೀಟಾಗಿದೆ ನೋಡ್ರಿ, ಎಷ್ಟು ನೀಟಾಗಿ ಇಟ್ಟಿದೆ ನೋಡಿ. ಒಂದು ಚೂರು ಗಲೀಜಿದೆ, ಒಂದು ಚೂರು ಕರ ಇದೆಯಾ? ಎಷ್ಟು ನೀಟಾಗಿ ನೋಡಿ. ಮೇಲ್ಭಾಗದಲ್ಲಿ ಯಾವ ಥರ ಇದೆಯೋ ತಳಭಾಗದಲ್ಲಿ ಅದೇ ಥರ ಇಟ್ಕೊಬೇಕು. ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಇಲ್ಲಿ ಮೇಲ್ಭಾಗನ ಕ್ಲೀನ್ ಮಾಡ್ಕೊಂತಾರೆ, ಆದರೆ ತಳಭಾಗ ಕ್ಲೀನ್ ಮಾಡಲ್ಲ. ಇವಾಗಲೂ ಕೂಡ ಈ ವಾಷಿಂಗ್ ಮಿಷಿನನ್ನು ನಾವು ಮಾರಾಟ ಮಾಡ್ಬಿಡ್ಬೋದು, ಅಷ್ಟೊಂದು ನೀಟಾಗಿ ಇಟ್ಕೊಂಡಿದ್ದಾರೆ. ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಸರ್ ವಾಷಿಂಗ್ ಮಿಷಿನ್ನ. ಸುಮ್ಮನೆ ಉತ್ಪ್ರೇಕ್ಷೆಗೆ ಹೇಳೋದಲ್ಲ, ತುಂಬ ನೀಟಾಗಿ ಇಟ್ಕೊಂಡಿದ್ದೀರಿ, ಭಾಳ ಸಂತೋಷ.